Hi, hello, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ಹಾಗೆ ರ್ಯಾಂಡಮ್ ಆಗಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಈಗ ಜಸ್ಟ್ ವಿಡಿಯೋ ಆನ್ ಮಾಡಿದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡ್ತಾ ಇದ್ದೆ. ಸೊ ಹೇಗೆ ಯಾಕೆ ಒಂದು ಹಾಗೆ ಒಂದು ಲಾಗ್ ಮಾಡಬಾರ್ದು ಅಂತ ಹೇಳಿ ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿ ಎಲ್ಲರೂ ನೋಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಹೇಗೆಲ್ಲ ಡೇ ಹೋಯಿತು ಅಂತ ಹೇಳಿ ಆದಷ್ಟು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Let's start the video.
ಇವತ್ತು ಬೆಳಗಿನ ತಿಂಡಿಗೆ ಮಸಾಲೆ ಅಕ್ಕಿ ರೊಟ್ಟಿ ಮಾಡಿದ್ದೆ. ಅದರದ್ದು ಫುಲ್ ವಿಡಿಯೋ ನಾನು ಲಾಸ್ಟ್ ಆಗಲೇ ತುಂಬ ಹಳೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಮುಂಬರೋ ವಿಡಿಯೋದಲ್ಲಿ ಯಾವತ್ತಾದ್ರೂ ಶೇರ್ ಮಾಡ್ಕೊತೀನಿ. ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಮಸಾಲ ಅಕ್ಕಿ ರೊಟ್ಟಿ. ತುಂಬ ಕ್ರಿಸ್ಪಿಯಾಗೂ ಇರುತ್ತೆ, ಚೆನ್ನಾಗೂ ಕೂಡ ಇರುತ್ತೆ. ನಾನು ಆದಷ್ಟು ಬೆಳಗ್ಗೆ ಹೊತ್ತು ವಿಡಿಯೋ ಮಾಡೋದಕ್ಕೆ ಆಗೋದೇ ಇಲ್ಲ ಅನ್ಕೋತೀನಿ ಮಾಡಬೇಕು ಅಂತ. ಬಟ್ ಬೆಳಗ್ಗೆ ಬ್ಯುಸಿ ಬ್ಯುಸಿ ಶೆಡ್ಯೂಲಲ್ಲಿ ಬಾಕ್ಸ್ ಕಟ್ಟಬೇಕು, ಆಫೀಸಿಗೆ ಕಳಿಸ್ಬೇಕು, ಸ್ಕೂಲಿಗೆ ಕಳಿಸ್ಬೇಕು. ಸೊ ಈ ಒಂದು ಬ್ಯುಸಿ ಟೆನ್ಷನಲ್ಲಿ ನಾನು ಕೆಲವು ಬಾರಿ ವೀಡಿಯೋನೇ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಸೊ ಅಕ್ಕಿ ರೊಟ್ಟಿ ಜೊತೆಗೆ ನಾನು ಟೊಮೆಟೊ ಗೊಜ್ಜು ಕೂಡ ಮಾಡಿದ್ದೆ. ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ. ಅದರಲ್ಲೂ ನನ್ನ ಮಗನಿಗೆ ಟೊಮೆಟೊ ಗೊಜ್ಜು ಅಕ್ಕಿ ರೊಟ್ಟಿ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾನೆ. ಸೊ ಇದೆಲ್ಲ ಮಾಡಿ ಅವ್ರನ್ನೆಲ್ಲ ಸ್ಕೂಲಿಗೆ ಆಫೀಸಿಗೆ ಕಳಿಸಿದ ನಂತರ ನನ್ನ ಮನೆಯ ಕೆಲಸ ಮಾಮೂಲಿ ರೂಟೀನ್ ನಡೆಯುತ್ತೆ. ಅದಾದ ನಂತರ ಇವತ್ತು ದೇವ್ರ ಮನೆ ಕೂಡ ಕ್ಲೀನ್ ಮಾಡಬೇಕಾಗಿತ್ತು. ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಗೆ ವಿಡಿಯೋನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ನಾ ಪ್ರತಿ ಸಾರಿ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ತೀನಿ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್. ಸೊ ನಾನಿಲ್ಲಿ ಕಳಶದ ನೀರನ್ನ ಪಾಟ್ಗಳಿಗೆ ಹಾಕ್ತಾಯಿದ್ದೀನಿ, ಅಂದರೆ ಹಸಿರು ಗಿಡಗಳಿಗೆ ಹಾಕ್ತಾಯಿದ್ದೀನಿ. ಅದನ್ನು ಸಿಂಕಲ್ಲಿ ಚೆಲ್ಲುವುದು ಅದೆಲ್ಲ ಕೂಡ ಮಾಡೋ ಹಾಗಿಲ್ಲ. ನಿಮ್ಮನೇನಾದ್ರು ತೆಂಗಿನ ಮರ ಎಲ್ಲ ಇದೆ ಅಂದರೆ ಅಲ್ಲಿಗೆ ಹಾಕ್ಬೋದು, ಇಲ್ಲಾಂದರೆ ಈ ರೀತಿ ಪಾಟ್ಗಳಿಗೆ ಹಾಕ್ಕೋಬೋದು. ಸೊ ನಾನಿವಾಗ ದೇವ್ರ ಪಾತ್ರೆಗಳೆಲ್ಲ ತೊಗೊಂಡ್ಬಿಡ್ತೀನಿ ತೊಳೆಯೋದಕ್ಕೆ. ಈಗ ತೊಗೊಂಡ ನಂತರ ನಾನು ತೊಗೊಳೋದಕ್ಕೂ ಮುಂಚೆಯೇ ಸಿಂಕಲ್ಲಿ ಯಾವುದೇ ರೀತಿ ಎಂಜಲು ಪಾತ್ರೆಗಳು ಇಲ್ಲದೇ ಇರೋ ರೀತಿ ಕ್ಲೀನಾಗಿ ತೊಳೆದು ಸಿಂಕ್ ಕೂಡ ವಾಶ್ ಮಾಡಿ ಆ ನಂತರನೇ ದೇವ್ರ ಪಾತ್ರೆ ತೊಳೆಯೋದಕ್ಕೆ ಬರುವಂಥದ್ದು.
ಎಂಜಲು ಜೊತೆಗೆ ದೇವ್ರ ಪಾತ್ರೆನ ಯಾವತ್ತೂ ತೊಳಿಬಾರ್ದು. ಹಾಗೆ ಆ ಸೋಪ್ ಏನು ಯೂಸ್ ಮಾಡ್ತೀವಿ, ಆ ಸೋಪ್ ಏನಿದ್ರು ನಾನು ದೀಪ ತೊಳೆಯೋದಕ್ಕೆ ಸ್ವಲ್ಪ ಯೂಸ್ ಮಾಡ್ಕೋತೀನಿ. ಇನ್ನು ಎಲ್ಲನೂ ಕೂಡ ಪಿತಾಂಬರಿಯಲ್ಲೇ ವಾಶ್ ಮಾಡುವಂಥದ್ದು. ಅದನ್ನು ಕೂಡ ಕ್ಲೀನಾಗಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಯಾವುದೇ ಒಂದು ಎಂಜಲು ಪಾತ್ರೆನೂ ಕೂಡ ಇಲ್ಲಿಗೆ ತರೋದಿಲ್ಲ. ಹಾಗೆ ಇನ್ಯಾರು ಮನೇಲಿ ಟಿಫನ್ ಅಥವಾ ಕಾಫಿ ಟೀ ಕುಡಿತಿದ್ದಾರೆ ಅಂದರೂ ಕೂಡ ಆ ಗ್ಲಾಸು ಪಾತ್ರೆ ಏನೇ ಇದ್ದರೂ ಕೂಡ ನಾನು ಅದನ್ನು ಬಸ್ಲು ಮನೆ ಇಡಿಸ್ಬಿಡ್ತೀನಿ. ಕಂಪ್ಲೀಟಾಗಿ ನಾನು ದೇವ್ರ ಕೆಲಸ ಮುಗಿಯೋ ತನಕನೂ ಯಾವುದೇ ರೀತಿ ಎಂಜಲು ಮಾಡುವಂಥ ಐಟಮ್ಸ್ನ ಇಲ್ಲಿಗೆ ತರೋದಿಲ್ಲ. ಸೊ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರೋದು ಪಿತಾಂಬರಿ. ತುಂಬಾ ಚೆನ್ನಾಗಿ ಕ್ಲೀನಾಗಿ ವಾಶ್ ಆಗುತ್ತೆ. ತುಂಬಾ ಪ್ರೆಷರ್ ಹಾಕಿ ಉಜ್ಜಬೇಕು ಅನ್ನೋದೆಲ್ಲ ಏನಿರೋದಿಲ್ಲ. ಜಸ್ಟ್ ನಾವು ಮಾಮೂಲಿ ಪಾತ್ರೆ ತೊಳೆದ ಹಾಗೆ ತೊಳೆದ್ರೂ ಸಾಕು, ಕ್ಲೀನ್ ಆಗಿಬಿಡುತ್ತೆ. ನನಗೆ ತುಂಬಾ ಈಸಿ ಮತ್ತು ತುಂಬಾ ಇಷ್ಟ ಆಗಿರುವಂತಹ ಒಂದು ಪೌಡರ್ ಅಂದರೆ ಪಿತಾಂಬರಿ ಪೌಡರ್. ಮತ್ತು ಇವಾಗ ಅದರ ಫ್ರೇಗ್ರೆನ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಮೊದಲು ಇಷ್ಟೊಂದು ಫ್ರೇಗ್ರೆನ್ಸ್ ಇರಲಿಲ್ಲ ಅದು. ಇವಾಗ ಅದು ಪ್ಯಾಕೆಟ್ ಓಪನ್ ಮಾಡ್ತಿದ್ದಂಗೆ ಏನೋ ಒಂಥರ ದೇವಸ್ಥಾನಗಳಲ್ಲಿ ಘಮ ಘಮ ಅಂತಿರುತ್ತೆ ಗೊತ್ತಾ, ಆ ರೀತಿಯಲ್ಲಿ ಅನಿಸುತ್ತೆ. ನಾವಿಲ್ಲಿ ದೇವ್ರ ಪಾತ್ರೆ ತೊಳೆಯೋದಕ್ಕೇ ಸಪ್ರೇಟಾಗಿ ಬ್ರಷ್ ಮತ್ತು ಅದರ ಪೌಡರ್ ಹಾಕಿರೋ ಡಬ್ಬನ ಎತ್ತಿಟ್ಕೊಂಡಿದ್ದೀವಿ. ನಾನು ವೀಕ್ಲಿ ವೀಕ್ಲಿ ಒನ್ಸ್ ತೊಳೆಯೋದ್ರಿಂದ ಏನು ತುಂಬ ಗಲೀಜಾಗಿರೋದಿಲ್ಲ. ಮತ್ತು ನಮ್ಮದು ಬೋರ್ವೆಲ್ ನೀರಾಗಿರೋದ್ರಿಂದ ಬೇಗನೆ ಕಪ್ಪಾಗೋಗುತ್ತೆ, ಅಂದರೆ ಕಲ್ಲರ್ ಹೊರಟೋಗ್ಬಿಡುತ್ತೆ. ಕಾವೇರಿ ವಾಟರ್ ಆದರೆ ತುಂಬ ಚೆನ್ನಾಗಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬ ದಿನದ ತನಕನೂ ಕಪ್ಪಾಗೋದಿಲ್ಲ ಕಾವೇರಿ ವಾಟರ್ ಆದರೆ. ನಮ್ಮದು ಬೋರ್ವೆಲ್ ವಾಟರ್ ಆಗಿರೋದ್ರಿಂದ ಬೇಗನೆ ಕಪ್ಪಾಗೋಗುತ್ತೆ ಅಂತ ಕೂಡ ಹೇಳ್ಬೋದು. ಹಾಗೆ ನಮ್ಮಮ್ಮ ಅವರೆಲ್ಲ ಹುಣಸೆ ಹಣ್ಣು ಮತ್ತು ರಂಗೋಲಿ ಪೌಡರಲ್ಲಿ ಉಜ್ತಾಯಿದ್ರು ಮೊದಲು ದೇವ್ರ ಪಾತ್ರೆ ತೊಳೆಯುವಾಗ. ಹುಣಸೆಹಣ್ಣು ರಂಗೋಲಿ ಪೌಡರಲ್ಲಿ ಮಾಡ್ತಾ ಇದ್ದಿದ್ದಂಥದ್ದು. ನಾನು ಯಾವಾಗ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ ಅಂದರೆ ಮದುವೆಕ್ಕಿಂತ ಮೊದಲು ಇನ್ನೂ ಚಿಕ್ಕವಳಿದ್ದಾಗ, ಆವಾಗ ನಮ್ಮನೇಲಿ ನಾವು ಕೂಡ ಹುಣಸೆ ಹಣ್ಣು ರಂಗೋಲಿ ಪೌಡ್ರಲ್ಲೇ ತೊಳಿತಾ ಇದ್ದಿದ್ದಂಥದ್ದು. ಆಮೇಲೆ ಆಮೇಲೆ ಈ ರೀತಿ ಪೌಡರ್ಸ್ ಎಲ್ಲ ಬಂದ ಮೇಲೆ ಪಿತಾಂಬರಿನೇ ತುಂಬ ವರ್ಷದಿಂದನೂ ಕೂಡ ಯೂಸ್ ಮಾಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕ್ಲೀನ್ ಕೂಡ ಆಗುತ್ತೆ. ಮೊದಲು ಹುಣಸೆಹಣ್ಣು ರಂಗೋಲಿ ಹಾಕುವಾಗ ತುಂಬಾ ಶ್ರಮ ಕೊಟ್ಟು ಉಜ್ಜಬೇಕಾಗಿತ್ತು. ಈಗ ಪಿತಾಂಬರಿ ಪೌಡ್ರಲ್ಲಿ ಅಂಥದ್ದೇನು ತುಂಬ ಶ್ರಮ ಕೊಟ್ಟು ಉಜ್ಜುವಂಥದ್ದೇನಿಲ್ಲ, ಬೇಗನೆ ಕ್ಲೀನ್ ಕೂಡ ಆಗೋಗ್ಬಿಡುತ್ತೆ. ಸೊ ನಾನು ಇದೇ ರೀತಿಯಲ್ಲಿ ಎಲ್ಲ ದೇವ್ರ ಪಾತ್ರೆಗಳನ್ನು ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ. ನಮ್ಮನೆ ತುಂಬ ಏನು ದೇವ್ರ ಸಾಮಾನ್ಸಿಲ್ಲ, ಸ್ವಲ್ಪನೇ ಇರುವಂಥದ್ದು, ತುಂಬ ಬೇಗನೂ ಕೂಡ ಆಗೋಗುತ್ತೆ. ಇದೆಲ್ಲನೂ ಬೇಗ ಆಗುತ್ತೆ, ಸ್ವಲ್ಪ ದೀಪಕ್ಕೆ ಟೈಮ್ ಹಿಡಿಯುತ್ತೆ ಅಷ್ಟೇ. ಅದು ಜಿಡ್ಡಿರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದರ್ವೈಸ್ ಇನ್ನೆಲ್ಲನೂ ಕೂಡ ಒಂದು ವಿತಿನ್ ಹಾಫ್ ಆನ್ ಅವರಲ್ಲೆಲ್ಲ ಮುಗ್ದೋಗ್ಬಿಡುತ್ತೆ.
ಹಾಗೆ ನಾವು ದೇವ್ರ ಪಾತ್ರೆ ತೊಳೆಯುವಾಗ ನಮ್ಮ ಮನೆ ದೇವರ ವಾರ ಏನಿದೆ ಅವತ್ತೊಂದು ದಿನ ತೆಗಿಬಾರ್ದು. ಹಾಗೆ ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ದೇವ್ರ ಮನೆ ಪಾತ್ರೆನ ತೆಗಿಬಾರ್ದು. ದೇವ್ರ ಪಾತ್ರೆ ಏನಿದೆ, ಕಳಶ ಏನಿದೆ ಯಾವುದನ್ನು ಕೂಡ ತೆಗಿಬಾರ್ದು. ಇನ್ನು ಬಾಕಿ ವಾರಗಳಲ್ಲಿ ನಾವು ಯಾವತ್ತಾದ್ರೂ ವಾಶ್ ಮಾಡ್ಕೊಬೋದು. ಈಗ ದೀಪ ಅಂತೂ ತುಂಬಾ ಜಿಡ್ಡಾಗೋಗಿರುತ್ತೆ. ಅದಕ್ಕೆ ನಾನು ಮೊದಲು ಅದನ್ನು ಸೋಪಲ್ಲಿ ವಾಶ್ ಮಾಡಿ ಅದಾದಮೇಲೆ ಪಿತಾಂಬರಿಲಿ ವಾಶ್ ಮಾಡ್ತೀನಿ. ಸೊ ಆವಾಗ ಕ್ಲೀನಾಗಿ ಕ್ಲೀನಾಗುತ್ತೆ. ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಆದ ತಕ್ಷಣ ನಾನು ದೇವ್ರ ಮನೆಗೆ ತಂದು ಅದನ್ನು ಒಂದು ಡ್ರೈ ಬಟ್ಟೆ ಇಟ್ಕೊಂಡಿದ್ದೀವಿ, ಅದು ದೇವ್ರ ಮನೆಗೆ ಮಾತ್ರನೇ ಅಂತಲೇ. ಅದರಲ್ಲಿ ಕ್ಲೀನಾಗಿ ಒರೆಸಿ ಅರಿಶಿನ ಕುಂಕುಮ ಎಲ್ಲನೂ ಹಚ್ಚಿ ಅದರ ಜಾಗಕ್ಕೆ ಅದನ್ನು ಜೋಡಿಸೋ ಅಂಥದ್ದನ್ನ ಮಾಡ್ತಾಯಿದ್ದೀನಿ. ನಾನು ಆಗಲೇ ಹೇಳ್ದಾಗೆ ತುಂಬ ಹೊತ್ತಿನ ಟೈಮ್ ಹಿಡಿಯೋದಿಲ್ಲ, ಜಸ್ಟ್ ಒಂದು ಹಾಫ್ ಆ್ಯನ್ ಅವರ್ ಅಥವಾ 1 ಅವರ್ ಒಳಗಡೆ ಈ ಒಂದು ಕೆಲಸಗಳಾಗೋಗುತ್ತೆ. ಇನ್ನು ನಾವು ಫುಲ್ ಡೀಪ್ ಕ್ಲೀನ್ ಮಾಡ್ತೀವಿ, ಫೋಟೋ ಎಲ್ಲ ತೆಗೆದು ಮಾಡ್ತೀವಿ ಅಂತ ಹೇಳುವಾಗ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಅದರ್ವೈಸ್ ಬೇಗ ಬೇಗನೆ ಆಗೋಗ್ಬಿಡುತ್ತೆ ಕೆಲಸ. ಹಾಗೆ ಇನ್ನೂ ಏನಾದ್ರು ಮನೇಲಿ ಹೆಲ್ಪ್ ಮಾಡೋದಿದ್ದು ಇದ್ದರೆ ಒಬ್ಬರು ತೊಳ್ಕೊಟ್ಟಂಗೆ ಇನ್ನೊಬ್ಬರು ಒರೆಸಿ ಅರಿಶಿನ ಕುಂಕುಮ ಹಚ್ಬಿಟ್ರಂತೂ ಇನ್ನೂ ಬೇಗನೆ ಕೆಲಸ ಆಗೋಗ್ಬಿಡುತ್ತೆ. ನನಗೆ ಹಳೆ ಲಾಗ್ನಲ್ಲೇ ಹೇಳ್ದಾಗೆ ಕೆಲಸ ಮಾಡೋ ತನಕ ಅಷ್ಟೇ ಅಯ್ಯೋ ಕೆಲಸ ಇದೆ ಅಂತ ಅನ್ನಿಸ್ತಾ ಇರತ್ತೆ. ಬಟ್ ಒಂದು ಸಾರಿ ಅದಕ್ಕೆ ಕೈ ಹಾಕಿದ ತಕ್ಷಣ ಫಟಾಫಟ ಅಂತ ನನಗೆ ಮುಗಿಸ್ಬಿಡಬೇಕು. ಮಧ್ಯ ಮಧ್ಯ ಬ್ರೇಕ್ ತಗೊಳ್ಳೋದು, ಕುತ್ಕೊಳ್ಳೋದು ಇದೆಲ್ಲ ಮಾಡಿದ್ರೆ ನನಗೆ ಒಂಥರ ಇಷ್ಟ ಆಗೋದಿಲ್ಲ. ಫಾಸ್ಟ್ ಫಾಸ್ಟಾಗಿ ನನ್ನ ಕೆಲಸನ ನಾನು ಮುಗಿಸ್ಬಿಡ್ತೀನಿ. ಹಾಗೆ ನಮ್ಮ ಹಸ್ಬೆಂಡ್ಗೂ ಏನಾದ್ರು ಹೇಳಿದ್ರೆ ನಾನು ಮಾಡುವಾಗ ಅಕಸ್ಮಾತ್ ಅವ್ರ ಮನೇಲಿದ್ದು ಕೆಲಸನ ಹೇಳಿದ್ರೆ ಅವರು ಹೇಳಿದ ತಕ್ಷಣವೂ ಮಾಡಲ್ಲ, ಮತ್ತು ಅದನ್ನು ಕಂಪ್ಲೀಟಾಗೂ ಮಾಡೋದಿಲ್ಲ.
ಮಾಡಿ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಕೂತ್ಕೊಂಡು ಮಾಡ್ತಾರೆ. ನನಗದು ಇಷ್ಟ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಯಾರಿಗೂ ಹೇಳೋಕ್ಕೆ ಹೋಗೋದಿಲ್ಲ. ನನ್ನ ಪಾಡಿಗೆ ನಾನು ಕೆಲಸಗಳನ್ನ ಮುಗಿಸ್ಬಿಡ್ತೀನಿ. ನನಗೆ ಫುಲ್ ಕೆಲಸ ಆಗಿ ಕುತ್ಕೊಳ್ಳೋದು ಇಷ್ಟ. ಮಧ್ಯ ಮಧ್ಯ ಕೂತ್ಕೊಳ್ಳೋದು, ರಿಲ್ಯಾಕ್ಸ್ ಮಾಡೋದು, ಮತ್ತೆ ಹೋಗಿ ಕೆಲಸ ಮಾಡೋದು, ಇದು ನನಗೆ ಇಷ್ಟ ಆಗೋದಿಲ್ಲ. ಆಗ್ತಾ ಇರಲಿ ಆಗದೇ ಇರಲಿ, <laughs> ನಾನು ಇರೋ ಕೆಲಸನ ಫುಲ್ ಮುಗಿಸಿನೇ ಆಮೇಲೇ ನಾನು ರೆಸ್ಟ್ ಮಾಡೋದಕ್ಕೆ ಹೋಗೋದು. ನಾನು ಮಧ್ಯ ಮಧ್ಯ ನಾನು ಎದ್ದೋಗೋದು ಮಾಡೋದಿಲ್ಲ. ಇದೊಂದು ದೇವ್ರ ಮನೆ ಕೆಲಸನೇ ಅಲ್ಲ, ನನಗೆ ಯಾವುದೇ ಕೆಲಸ ಆದ್ರೂ ಕೂಡ ಅದೇ ರೀತಿಯಲ್ಲೇ ಮಾಡುವಂಥದ್ದು. ಕೆಲವ್ರಿಗೆ ಅವ್ರವ್ರಿಗೆ ಅಂದ್ಕೊಂಡಂಗೆ ಇಷ್ಟ ಆದ ಹಾಗೆ, ಈಗ ನನಗೆ ಹೇಗೆ ನನಗೆ ಬ್ರೇಕ್ ತಗೊಳ್ದಿರ ಮಾಡಬೇಕು, ಫಸ್ಟ್ ಮುಗಿಸ್ಬಿಟ್ಟು ಆನಂತರ ಕೂತ್ಕೋಬೇಕು ಅನಿಸುತ್ತೋ, ಕೆಲವೊಬ್ಬರು ಸ್ವಲ್ಪ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಮಾಡೋಣ, ಒಂದೇ ಸಮ ಮಾಡೋದು ಬೇಡ ಅಂತಲೂ ಕೂಡ ಇರ್ತಾರೆ. ಅದು ಅವರವರ ಬಾಡಿ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ, ಅಂದರೆ ಅವರ ಎನರ್ಜಿ ಲೆವೆಲ್ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ನನಗೆ ಅಷ್ಟು ಎನರ್ಜಿ ಇಲ್ಲದೋದ್ರೂ ಕೂಡ ನನಗೆ ಕಂಪ್ಲೀಟಾಗಿ ಮುಗಿಸ್ಬಿಡ್ಬೇಕು ಅನ್ನೋದೊಂದು ಹಠ ಅಷ್ಟೇ. <laughs> ಏನಾದ್ರು ಒಂದು ಕೆಲಸ ಇಟ್ಕೊಂಡ್ರೆ ಅದನ್ನು ಕಂಪ್ಲೀಟಾಗಿ ಮುಗಿಸಿ ಕೂತ್ಕೋಬೇಕು ಅನ್ನೋದು. ಮತ್ತೆ ಮತ್ತೆ ಕೂರೋದು ಹೋಗೋದು ಇದೆಲ್ಲ ಏನೋ ಕೆಲಸನ ತುಂಬ ಡ್ರ್ಯಾಗ್ ಮಾಡ್ದಂಗೆ ಆಗೋಗುತ್ತೆ ಅಂತ ಅನಿಸುತ್ತೆ. ನಿಮಗೆಲ್ಲ ಯಾವ ರೀತಿ ಇಷ್ಟ ಕೆಲಸ ಮಾಡೋದಕ್ಕೆ? ಕಂಪ್ಲೀಟಾಗಿ ಮಾಡಿ ಕೂತ್ಕೋತೀರಾ ಅಥವಾ ಏನು ಬ್ರೇಕ್ ಬ್ರೇಕ್ ತಕ್ಕೊಂಡು ಮಾಡ್ತೀರಾ ಅನ್ನೋದನ್ನು ಕೂಡ ನನ್ನ ಜೊತೆ ನೀವು ಕೂಡ ಶೇರ್ ಮಾಡ್ಕೊಬೋದು. ಹಾಗೆ ತುಂಬ ಜನ ವೀಡಿಯೋಸ್ನ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದಿಲ್ಲ. ತುಂಬ ಜನ ನನಗೆ ಅನ್ಸಬ್ಸ್ಕ್ರೈಬ್ ಮಾಡಿರೋರೇ ನೋಡೋ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋವಂಥವ್ರು ನೋಡೋದು ವೀಡಿಯೋನ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಕಿಂತಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಜಾಸ್ತಿ ಜನ ವೀಡಿಯೋನ ನೋಡ್ತಾ ಇದ್ದೀರಾ. ಪ್ಲೀಸ್ ವೀಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇನ್ನೂ ತುಂಬ ಖುಷಿ ಆಗತ್ತೆ. ಹಾಗೆ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗತ್ತೆ. ನೀವು ಕೊಡೋ ಒಂದು ಲೈಕ್ಸ್ ಹಾಗೆ ಸಬ್ಸ್ಕ್ರೈಬ್ ಒಂದೊಂದು ಕೂಡ ಒಂದು ಏನೋ ಒಂಥರ ನನಗೆ ತುಂಬಾ ಖುಷಿ ಕೊಡುತ್ತೆ. ಸೊ ಅದಕ್ಕೋಸ್ಕರ ಪ್ಲೀಸ್ ನಿಮ್ಮ ಸಪೋರ್ಟ್ ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್. ನೋಡೋಕ್ಕೂ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಕೊಡಿ, ತುಂಬಾ ಖುಷಿಯಾಗತ್ತೆ. ಹೆಚ್ಚು ಹೆಚ್ಚು ವೀಡಿಯೋ ಮಾಡೋಣ, ಇಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ, ವೀಡಿಯೋಸ್ ನೋಡ್ತಾ ಇದ್ದಾರೆ ಅಂದಾಗ ತುಂಬಾ ಖುಷಿಯಾಗತ್ತೆ. ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಹಾಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊತೀನಿ. ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತಾನೆ ಇರ್ತೀನಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನಿಮ್ಮ ಸಪೋರ್ಟ್ ಇಲ್ದಿರ ಇದನ್ನೆಲ್ಲ ನಾವು ಮಾಡೋದಕ್ಕೆ ಆಗೋದೇ ಇಲ್ಲ.
ಸೊ ಈ ರೀತಿ ನಮ್ಮ ಮನೆ ದೇವ್ರ ಮನೆ ಕ್ಲೀನಿಂಗ್ ನಡೀತು. ಹಾಗೆ ಕಳಸದೊಂದೇ ಬಾಕಿ ಇದೆ. ಅದಕ್ಕೆ ಕಳಶಕ್ಕೆ ಎಲೆ ತರಬೇಕು. ಈಗ ಎಲೆ ಸಿಗೋದಿಲ್ಲ, ನಾಳೆ ಶುಕ್ರವಾರ ಆಗಿರೋದ್ರಿಂದ ನಾಳೆನೇ ಸಿಗುತ್ತೆ. ಹಾಗೆ ದೀಪಕ್ಕೆ ಬತ್ತಿ ಹಾಕುವಾಗ ಸಿಂಗಲ್ ಬತ್ತಿ ಹಾಕಬಾರ್ದು, ಡಬಲ್ ಬತ್ತಿನ ಹೊಸ್ದು ಹಾಕಬೇಕು. ಜೋಡಿ ಬತ್ತಿನೇ ಹಾಕಬೇಕು. ಸೊ ನಾನು ಅದನ್ನು ಕೂಡ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಮ್ಮನೆ ದೇವರ ಮನೆಗೆ ಮತ್ತು ಹೊಸಲಿಗೆ ತುಳಸಿ ಕಟ್ಟೆ ಹತ್ರಕ್ಕೆಲ್ಲ ಇಡೋದ್ರಿಂದ ಹೆಚ್ಚು ದೀಪನೇ ಇದೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ಏನಾದರೂ ಅನಿಸಿಕೆಗಳನ್ನ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಯಾವ ರೀತಿ ವಿಡಿಯೋಸ್ ಬೇಕು ಅನ್ನೋದನ್ನು ಕೂಡ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ನನ್ನ ಕೈಯಲ್ಲಿ ಆದಲ್ಲಿ ನಾನು ಖಂಡಿತವಾಗ್ಲೂ ಮಾಡೋ ಪ್ರಯತ್ನನ ಮಾಡ್ತೀನಿ. So thanks for watching. See you in the next vlog. Please ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Keep loving. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Stay tuned. Thanks for watching. Bye.